ನಿಜವಾದ ಗೆಳೆತನ ಅಂದರೆ ಹೇಗಿರುತ್ತೆ, ಈ ಗೆಳೆತನದಲ್ಲಿ ಯಾವ ಗುಣ ಇರಬಾರದು ಎಂಬ ವಿಷಯ ಕುರಿತು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಹೆಣ್ಣು ಗಂಡಿನ ಗೆಳೆತನ ಎಂದರೆ ಇಂದು ಅನುಮಾನಗಳೇ ಹೆಚ್ಚು. ಆದರೆ ಅನುಮಾನಕ್ಕೆ ಹೆದರಿ ಗೆಳೆತನ ದೂರಾದರೆ ಸ್ನೇಹಕ್ಕೆ ಮಾಡುವ ಅವಮಾನವೇ ಸರಿ. ಸ್ನೇಹಿತರೆ, ಸಮಾಜದಲ್ಲಿ ಸಾವಿರಾರು ಸ್ನೇಹಿತರನ್ನು ಕಾಣಬಹುದು. ಆದರೆ ಹೆಣ್ಣು ಗಂಡಿನ ನಡುವಿನ ಗೆಳೆತನ ಪರಿಶುದ್ಧವಾದರೆ ಅದಕ್ಕಿಂತ ಶ್ರೇಷ್ಠ ಸಂಬಂಧ ಬೇರೊಂದಿಲ್ಲ. ಪರಸ್ಪರ ಮನಸ್ಸುಗಳು ಅರ್ಥೈಸುವಲ್ಲಿ ಸಮಯ ತೆಗೆದುಕೊಳ್ಳಬಹುದು. ನಿಧಾನವಾಗಿ ಅರ್ಥೈಸಿ ಮಾಡಿದ ಸ್ನೇಹ ಹೆಚ್ಚು ಕಾಲ ಉಳಿಯಲು ಸಾಧ್ಯ. ಕಷ್ಟದಲ್ಲಿದ್ದಾಗ ಕರುಣೆ ತೋರಿ, ನೋವಲ್ಲಿದ್ದಾಗ ನಗುವನ್ನು ತಂದು, ಅವಮಾನವಾದಾಗ ಧೈರ್ಯ ತುಂಬಿ, ಸೋಲಾದಾಗ ಆತ್ಮವಿಶ್ವಾಸ ಮೂಡಿಸಿ, ಬದುಕಲ್ಲಿ ಭರವಸೆಯ ಬಿತ್ತಿ, ನೊಂದ ಮನಸ್ಸಿಗೆ ಮಂದಹಾಸ ತಂದು, ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿಮಾತ ಹೇಳುವ ಉತ್ತಮ ಸಂಬಂಧ ಅಂದರೆ ಸ್ನೇಹ. ಸ್ನೇಹಿತರೆ, ಇಬ್ಬರು ಆತ್ಮೀಯ ಸ್ನೇಹಿತರ ನಡುವೆ ಈ 6 ಲಕ್ಷಣಗಳು ಯಾವುದೇ ಕಾರಣಕ್ಕೂ ಇರಬಾರದು. 1, ಇಬ್ಬರಲ್ಲೂ ಒಬ್ಬರ ಮೇಲೆ ಒಬ್ಬರು ತಪ್ಪುಗಳನ್ನು ಹೊರಿಸುವ ಗುಣವಿರಬಾರದು. ಪರಸ್ಪರ ಗೌರವವಿರಬೇಕು. ಪರಸ್ಪರ ಇಬ್ಬರು ಯಾರನ್ನು ಕೀಳಾಗಿ ಮನಸ್ಸಿಗೆ ನೋವಾಗದಂತೆ ಮಾತನಾಡಬಾರದು. ಅವನೇ ಮೊದಲು ಮಾತನಾಡಿಸಲಿ, ಅವಳೇ ಮೊದಲು ಮಾತನಾಡಿಸಲಿ ಎಂಬ ಈಗೋ ಇರಬಾರದು. ತಮ್ಮ ತಪ್ಪುಗಳನ್ನು ತಾವು ಒಪ್ಪಿಕೊಳ್ಳುವ ಗುಣ ತುಂಬ ಅವಶ್ಯಕ. ಪರಸ್ಪರ ನಂಬಿಕೆ ಇರಬೇಕು, ಸುಳ್ಳುಗಳಿಗೆ ಜಾಗವಿರಬಾರದು. ಎಂತಹ ಸಂದರ್ಭ ಎದುರಾದರೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡಬಾರದು. ನಾ ಶ್ರೇಷ್ಠ ನೀ ಕನಿಷ್ಠ ಎಂಬ ಮನೋಭಾವಕ್ಕೆ ಜಾಗವಿರಬಾರದು. ಸ್ನೇಹಿತರೆ, ನಿಜವಾದ ಗೆಳೆತನ ಅಂದರೆ ಯಾವುದು ಗೊತ್ತಾ? ನೀವು ನಿಮ್ಮವರಿಗೆ ಎಷ್ಟೇ ಬೈದು ಅವಮಾನ ಮಾಡಿ, ಅವರನ್ನು ಎಷ್ಟೇ ಇಗ್ನೋರ್ ಮಾಡಿ ಅವರನ್ನು ದೂರ ತಳ್ಳಿದರೂ ಅವರು ಮಾತ್ರ ನಿಮ್ಮ ಗೆಳೆತನ ಬಿಡಲ್ಲ. ಬದಲಿಗೆ ನಿಮ್ಮ ದಾರಿಯನ್ನೇ ಕಾಯ್ತಾ ಇರ್ತಾರೆ. ನಿಮ್ಮ ಜೊತೆ ಸಮಯ ಕಳೆಯೋಕ್ಕಾಗಿ ಹಂಬಲಿಸ್ತಾ ಇರ್ತಾರೆ. ಸಮಯಕ್ಕೆ ತಕ್ಕ ಹಾಗೆ ಬದಲಾದವರ ಸಹವಾಸ ಯಾವತ್ತೂ ಮಾಡಬಾರ್ದು. ಅದೇ ಸಮಯಕ್ಕೆ ಸಮಯ ಕೊಟ್ಟು ನಿಮ್ಮ ಭಾವನೆಗೆ ಸ್ಪಂದಿಸುವ ವ್ಯಕ್ತಿಗಳನ್ನು ಯಾವತ್ತೂ ಮರಿಬಾರ್ದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಧನ್ಯವಾದಗಳು.